ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ. ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತಿನ ಹಣ ಹಾಗೂ ಮೂರನೇ ಕಂತಿನ ಹಣ ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಮೊದಲನೇ ಕಂತು ಬಂದಿದೆ, ಆದರೆ ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ ಇನ್ನೂ ಕೂಡ ಅವರಿಗೆ ಯಾವಾಗ ಬರುತ್ತೆ, ಯಾಕೆ ಬಂದಿಲ್ಲ ಅಂತ ಹೇಳಿ ತಿಳಿಸ್ಕೊಡಿ ಅಂತ ಕಮೆಂಟ್ಸನ್ನು ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತೀನಿ. ಹಾಗೆ ನಾಲ್ಕನೇ ಕಂತಿನ ಹಣನೂ ಕೂಡ 15ನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ರಿ ಅಲ್ವಾ? ಹಾಗಾದರೆ ಇವತ್ತು 15ನೇ ತಾರೀಕಲ್ವಾ, ಇವತ್ತು ಬಿಡುಗಡೆ ಆಗಿದೆಯೋ ಇಲ್ವೋ ಅಂತಲೂ ಕೂಡ ನಿಮಗೆ ಡೌಟ್ಸ್ ಇರುತ್ತಲ್ವ. ಸೊ ಎಲ್ಲನೂ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವೀಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಸ್ಟಾರ್ಟ್ ಆಗಿ ಆಲ್ರೆಡಿ ನಾಲ್ಕನೇ ಕಂತು ಕೂಡ ಸ್ಟಾರ್ಟ್ ಆಗೋದಕ್ಕೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಇವತ್ತು 15ನೇ ತಾರೀಕು, ಇವತ್ತು ಆಗುತ್ತೆ. ಸರ್ಕಾರದಿಂದ ಇವತ್ತು ಬಿಡುಗಡೆನ ಮಾಡ್ತೀವಿ, ಎಲ್ಲ ಫಲಾನುಭವಿಗಳ ಖಾತೆಗೆ ಇವತ್ತಿಂದ ಹಾಕೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಯಾವುದೇ ರೀತಿ ಮಾಹಿತಿನ ಕೊಟ್ಟಿಲ್ಲ, ನಾವಿನ್ನೂ ಬಿಡುಗಡೆ ಮಾಡಿದ್ದೀವಿ ಅಂಥೇಳಿ. ಕೆಲವರು ಕಮೆಂಟ್ಸನ್ನ ಹಾಕಿದ್ದೀರಾ, ನಮಗೆ ನಾಲ್ಕನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವರು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ, ಡಿಸೆಂಬರ್ ಕೂಡ ಇನ್ನೇನು ಮುಗಿಯೋದಕ್ಕೆ ಬರ್ತಾ ಇದೆ, ಯಾವಾಗ ಬರುತ್ತೆ ಅಂತ ಕೆಲವರು ಕೇಳ್ತಾ ಇದ್ದೀರಾ. ಬಟ್ 15ನೇ ತಾರೀಕು ಅಂತ ಹೇಳಿದ್ರು ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ, ಬಿಡುಗಡೆ ಮಾಡಿಲ್ಲ. ವೆಯ್ಟ್ ಮಾಡೋಣ, ಇನ್ನೊಂದು 2-3 ದಿನದಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತಿನ ಹಣ ಬಂದಿಲ್ಲದೆ ಇರೋರು ತುಂಬ ಜನ ಫಲಾನುಭವಿಗಳು ಇದ್ದಾರೆ. ಅದರಲ್ಲಿ ಮೊದಲನೇ ಕಂತು ರಿಸೀವ್ ಆಗಿದೆ, ಕೆಲವರಿಗೆ ಎರಡನೇ ಕಂತು, ಮೂರನೇ ಕಂತು ಹಣ ಇನ್ನೂ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ ಕಮೆಂಟ್ಸಲ್ಲಿ. ಸೊ ಯಾಕೆ ಬಂದಿರಲ್ಲ ಅಂತಂದರೆ ಇಲ್ಲಿ ಫಸ್ಟ್ ಒಂದು ಕಂಡೀಷನ್ ಹೇಳ್ತೀನಿ ನೋಡಿ. ಈ ಸರ್ಕಾರ ಆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿತ್ತು. ಆ ಟೈಮಲ್ಲಿ ನೀವೇನಾದರೂ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ರಾ ನೆನ್ಪು ಮಾಡ್ಕೊಳ್ಳಿ. ತಿದ್ದುಪಡಿ ಏನಾದರೂ ನೀವು ಮಾಡಿಸಿದ್ದೀರಾ ಅಂತಂದರೆ ಸರ್ಕಾರ ಇಲ್ಲಿ ತಾತ್ಕಾಲಿಕವಾಗಿ ಗೃಹಲಕ್ಷ್ಮಿ ಹಣನ ತಡೆ ಹಿಡ್ದಿರುತ್ತೆ. ಯಾಕಂದರೆ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಆಗೋದಕ್ಕೆ ಹೋಗಿರುತ್ತಲ್ವ, ಸೊ ಹಾಗಾಗಿ ತಡೆ ಹಿಡ್ದಿರ್ತಾರೆ ಅಷ್ಟೇ, ನಿಮಗೆ ಬರೋದೇ ಇಲ್ಲ. ಹಾಗಾದರೆ ನಾವು ತಿದ್ದುಪಡಿ ಮಾಡಿಸಿರೋದ್ರಿಂದ ಬರೋದಿಲ್ವಾ ಹಾಗಾದರೆ ಅಂತ ಕೇಳ್ಬೋದು ನೀವು. ಇಲ್ಲ, ಬರುತ್ತೆ, ಬಟ್ ಇಲ್ಲಿ ತಡೆ ಹಿಡ್ದಿರ್ತಾರೆ ಅಷ್ಟೇ. ಇನ್ನು ನಾಲ್ಕನೇ ಕಂತು ಸ್ಟಾರ್ಟ್ ಆದಮೇಲೆ ಒಟ್ಟಿಗೆ ಆದರೂ ಕೂಡ ನಿಮಗೆ ಬರುತ್ತೆ. ಆದರೆ ಇಲ್ಲಿ ಕೆಲವು ಡಿಸ್ಟಿಕಲ್ಲಿ ಏನಾಗ್ತಿದೆ ಅಂತಂದರೆ ಇನ್ನೂ ಕೂಡ ಬರ್ತಾ ಇದೆ. ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ ಒಟ್ಟಿಗೆ ಕೂಡ ತುಂಬ ಜನ, ನಿನ್ನೆನೂ ಕೂಡ ತುಂಬ ಜನ ಫಲಾನುಭವಿಗಳಿಗೆ ಬಂದಿದೆ, ಇವತ್ತು ಕೂಡ ಬರ್ತಾ ಇದೆ. ಒಟ್ಟು ಬರುತ್ತೆ, ನಿಧಾನವಾಗಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ, ಬರೋದೇ ಇಲ್ಲ ಅಂತೇನಲ್ಲ. ಇನ್ನು ಕೆಲವ್ರಿಗೆ ಏನಾಗಿದೆ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಆದರೆ ಇನ್ನು ಕೆಲವ್ರಿಗೆ ಏನಾಗಿದೆ, ಮೂರು ಕಂತಿನ ಹಣನೂ ಕೂಡ ಬಂದಿಲ್ಲ. ಕೆಲವ್ರಿಗೆ ಒಂದೇ ಒಂದು ಕಂತು ರಿಸೀವ್ ಆಗಿದೆ ಈಗ ರೀಸೆಂಟಾಗಿ. ಸೊ ಹಾಗಾದರೆ ನಮಗೆ ಒಂದೇ ಕಂತಿನ ಹಣನ ಕೊಡೋದು, ಹಾಗಾದರೆ ಇನ್ನೆರಡು ಕಂತಿದೆಯಲ್ಲ ಅದ್ರದ್ದು ಕೊಡೋದಿಲ್ವ ಅಂತ ನೀವು ಕೇಳ್ಬೋದು.
ಬರುತ್ತೆ, ಬಟ್ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಇವಾಗ ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ ಒಟ್ಟಿಗೆ ಆದರೂ ಹಾಕ್ಬೋದು, ಅಥವಾ ನಾಲ್ಕನೇ ಕಂತು ಶುರುವಾಗುತ್ತಲ್ವ, ಆವಾಗ ನಿಮಗೆ ಒಟ್ಟಿಗೆ 6,000 ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಆದರೂ ಹಾಕ್ಬೋದು. ಬಟ್ ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಆಗಸ್ಟ್ ತಿಂಗಳಲ್ಲಿ ಯಾರೆಲ್ಲ ಅಪ್ಲಿಕೇಶನ್ನ ಹಾಕಿದ್ದೀರಾ ಗೃಹಲಕ್ಷ್ಮಿ ಯೋಜನೆಗೆ, ಅವರಿಗೆಲ್ಲರಿಗೂ ಕೂಡ 4 ಕಂತಿನ ಹಣನೂ ಕೂಡ ಬರುತ್ತೆ. ಯಾರು ಕೂಡ ಬೇಜಾರಾಗಬೇಡಿ, ಎಲ್ರಿಗೂ ಬಂದೇ ಬರುತ್ತೆ. ಆದರೆ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಯಾಕೆ ಬಂದಿರಲ್ಲ ಅಂತಂದರೆ ಇಲ್ಲಿ ಸರ್ಕಾರದ ಕಡೆಯಿಂದನೇ ತಾಂತ್ರಿಕ ದೋಷ ಅಥವಾ ಬ್ಯಾಂಕ್ ಕಡೆಯಿಂದ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಿಮಗೆ ಬಂದಿರಲ್ಲ. ಇವಾಗ ಆಲ್ರೆಡಿ ಬಂದಿಲ್ಲದೆ ಇರೋರಿಗೆ ಏನು ಮಾಡಬೇಕು ಅಂತಲೂ ಕೂಡ ಸರ್ಕಾರದಿಂದ ತೀರ್ಮಾನನ ತೊಗೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೂ ಹೇಳಿದ್ದಾರೆ, ಈಗ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಹಾಕೋದಕ್ಕೆ ನಾವು ಆಲ್ರೆಡಿ ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಿ, ಅವರಿಗೆ ಫಸ್ಟು ಪ್ರಿಫರೆನ್ಸ್ನ ಕೊಡ್ತಾ ಇದ್ದೀವಿ, ಅವರ ಖಾತೆಗೇ ಹಣ ಹಾಕೋದಕ್ಕೆ. ಸೊ ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ಆಲ್ರೆಡಿ ಪ್ರಜಾಪ್ರತಿನಿಧಿಗಳೇನಿದ್ದಾರೆ ಅವರು ಯಾರಿಗೆಲ್ಲ ಹಣ ಬಂದಿಲ್ಲ ಅವ್ರ ಮನೆಗೇ ಹೋಗಿ ಅವರ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿ ನಿಮಗೆ ಯಾಕೆ ಹಣ ಬಂದಿಲ್ಲ ಅಂತೇಳಿ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕೆ ಬಂದಿಲ್ಲ, ನೀವು ಹಣ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ, ಬಂದೇ ಬರುತ್ತೆ. ನಿಮಗೆ ಅದ್ರ ಮೇಲೆ ಡೌಟ್ಸ್ ಇದೆ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮವನ್ನು, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡಿಸ್ಬೋದು. ನಾನು ಕೂಡ ನಿನ್ನೆ ಹೋಗಿದ್ದೆ, ಅಲ್ಲಿ ತುಂಬ ಜನ ಬಂದು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ತಾಯಿದ್ರು, ನಮಗೆ ಹಣ ಯಾಕೆ ಬಂದಿಲ್ಲ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಅಲ್ಲೂ ಕೂಡ ತಿಳಿಸ್ಕೊಡ್ತಾರೆ ನಿಮಗೆ ಯಾಕೆ ಬಂದಿಲ್ಲ, ನೀವು ಏನು ಮಾಡಬೇಕಂತ ಹೇಳ್ಬಿಟ್ಟು. ನಿಮ್ಗೆ ವೆಯ್ಟ್ ಮಾಡೋದಕ್ಕೆ ಆಗೋದೇ ಇಲ್ಲ, ಪ್ರಜಾಪ್ರತಿನಿಧಿಗಳು ಬರಲೇ ಇಲ್ಲ ನಮ್ಮ ಮನೆಗೆ, ನಾವು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಅಲ್ಲಿ ಹೋಗಿ ಬೇಕಿದ್ರೆ ವಿಚಾರಿಸ್ಬೋದು. ಅಲ್ಲೂ ಆಗಲಿಲ್ಲ ಅಂತಂದರೆ ನೀವು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇರುತ್ತಲ್ವ, ಅಲ್ಲಿ ಆದರೂ ಹೋಗಿ ಕೂಡ ನೀವು ವಿಚಾರಿಸ್ಬೋದು ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾರೆ. ಒಟ್ಟು ಇಲ್ಲಿ ಯಾರಿಗೆಲ್ಲ ಮೊದಲನೇ ಕಂತು ರಿಸೀವ್ ಆಗಿದೆ, ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ, ಅವರು ವೆಯ್ಟ್ ಮಾಡಿ ಬಂದೇ ಬರುತ್ತೆ. ಇನ್ನು ಒಂದು ಕಂತು ರಿಸೀವ್ ಆಗದೆ ಇರೋರು ಅವ್ರ ಮನೆಗೇ ಪ್ರಜಾಪ್ರತಿನಿಧಿ ಬಂದು ತಿಳಿಸ್ಕೊಡ್ತಾರೆ. ನೀವು ಆ ರೀತಿ ಮಾಡಿದ್ರಾಯ್ತು, ನಿಮಗೆ ಹಣ ಒಂದು ವಾರದೊಳಗಡೆ ಬರುತ್ತೆ. ಇನ್ನು ನಾಲ್ಕನೇ ಕಂತಿನ ಹಣನೂ ಅಷ್ಟೇ, ಇನ್ನೊಂದು 2-3 ದಿನದೊಳಗಾಗಿ ಬರ್ಬೋದು ಎಲ್ಲರ ಖಾತೆಗೆ ಅಂತ ಅನಿಸುತ್ತೆ. 15ಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಇವತ್ತು 15ನೇ ತಾರೀಕು ಡೇಟ್ ಆಗಿರೋದ್ರಿಂದ ನೋಡೋಣ. ಇವತ್ತು ಸಂಜೆವರೆಗೂ ಟೈಮ್ ಇದೆ, ರಾತ್ರಿವರೆಗೂ ಟೈಮ್ ಇದೆ, ವೆಯ್ಟ್ ಮಾಡೋಣ. ಇವತ್ತೇ ಬರುತ್ತಾ ಅಥವಾ ನಾಳೆ ಬರುತ್ತಾ ನಾಡಿದ್ದು ಬರುತ್ತಾ ಅಂತ. ಬಟ್ ಇಲ್ಲಿ ಕೆಲವರಿಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ನಾವು ಯಾರಿಗೆಲ್ಲ ಬಂದಿದೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಿಮ್ಮ ಡಿಸ್ಟಿಕ್ಕು ಮತ್ತು ನಿಮಗೆ ಎಷ್ಟನೇ ಕಂತಿನ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ. ಯಾಕಂದರೆ ನೋಡ್ತಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಬಿಡು ಬರ್ತಾ ಇದೆ ಹಾಗಾದರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ಮಾಹಿತಿ ಇಷ್ಟೇ. ನೆಕ್ಸ್ಟು ನಾನು ಏನೇ ಅಪ್ಡೇಟ್ ಇದ್ದರೂ ಕೂಡ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಹಾಕಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೊಡ್ತೀನಿ. ಈ ವಿಡಿಯೋನ ನೋಡೋದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.